ಅದಕ್ಕೆ ಇನ್ನೂ 2% ಹೆಚ್ಚಿಗೆ ಮಾಡಿ ಬಂಜಾರ, ಕೊಂಚ, ಕೊರ್ಮ ಈ ನಾಲ್ಕು ಸಮಾಜ 4.5% ಮಾಡಿದ್ರು. 4.5% ಮಾಡಿದರೆ ಕೆಲವೊಂದು ಕಾಂಗ್ರೆಸ್ಸಿನ ಮುಖಂಡರು, ಕೆಲವೊಂದು ನಾಯಕರು ಏನು ಅವಾಗ ಏನಂದಿರಂತಂದ್ರೆ, ನಮ್ಮ ಯಡಿಯೂರಪ್ಪ ಸರ್ ಮನೆಗೆ ಆಗಲಿ ಮತ್ತು ನಮ್ಮ ಇಲ್ಲಿದ್ದ BJPಯ ನಾಯಕರ ಮನೆಗಳಾಗಲಿ, ಇಲ್ಲಿದ್ದಂಥ MP ಆಗಲಿ, MLA ಆಗಲಿ, ಅವ್ರಿಗೆ ಏನಂದ್ರೆ BJP ಹಟಾವ್ ತಾಂಡ ಬಚಾವ್ ಅಂತ ಒಂದು ಸ್ಲೋಗನ್ ಮಾಡಿದ್ರು. ಅದೇ ರೀತಿ ನಮ್ಮ ಸಮುದಾಯದವರು ಎಲ್ಲರೂ ಏನಪ್ಪ ಇದು, ಇದ್ರ ವಿರುದ್ಧ ಅಷ್ಟು 4.5% ಕೊಡೋದ್ರೆ ನಾವೆಲ್ಲ ಸಮರ್ಥ ಇರಲಿಲ್ಲ, ಇದು ಅನ್ಯಾಯ ಅಂತ ಹೇಳಿ ಹೋರಾಡಿದ್ದೀವಿ. ಆದರೆ ಇವತ್ತು ಕೇಳ್ತೀನಿ ನಾನು ಕಾಂಗ್ರೆಸ್ಸಲ್ಲಿ ಎಲ್ಲ ಮುಖಂಡರಿಗೆ, ನೀವು ಎಲ್ಲಿದ್ದೀರಿ? ಯಾಕೆ 4.5% ಇದ್ದಿದ್ದು ಅವಾಗ ಈ ನಮ್ಮ ಅಲೆದ ಸಮುದಾಯದವರಿಗೆ ಅವ್ರಿಗೆ 1% ಸಪ್ರೇಟ್ ಇಟ್ಟಿದ್ದರು. ಈಗ 59 ಎಲ್ಲ ಜಾತಿಗಳನ್ನು ನಮ್ಮಲ್ಲಿ ಸೇರಿಸಿ ಒಂದು 0.5%, ಒಂದು ಅರ್ಧ ಪರ್ಸೆಂಟ್ ಹೆಚ್ಚಿಗೆ ಮಾಡಿ 5% ಕೊಡ್ತಿರಲ್ಲ, ನಾಚಿಕೆ ಆಗಬೇಕಲ್ಲ ಸಿದ್ದರಾಮಯ್ಯ ಸರ್ಕಾರಕ್ಕೆ ಮತ್ತು ಅವರಿಗೆ. ಯಾಕಂದ್ರೆ ಅವತ್ತಿನ ಜನ ಅವರಿಗೆಲ್ಲ ತಕ್ಕಂಥ ಪಾಠ ನಮ್ಮ ಬೊಮ್ಮಾಯಿ ಸರ್ಕಾರ ಆಗಲಿ ಎಲ್ಲರಿಗೂ ಕೊಟ್ಟು ನಮ್ಮ ಎಲ್ಲ BJP ಮುಖಂಡರೇ ಒಂದು ಮುಖಭಂಗ ಮಾಡಿದರು. ಏನು 4.5% ಕೇವಲ ನಾಲ್ಕು ಜಾತಿಗೆ, ಏನು ಅದು ಸರಿನಾ, ಏನು ಇವ್ರು ಮಾಡಿದಂಥ ಸರಿ ಇದು ಕುತಂತ್ರ? ಇದ್ರ ಜೊತೆಗೆ ಏನು ಈಗೇನು ಮಾಡಿದಾರಪ್ಪ ಅಂತಂದ್ರೆ, ನ್ಯಾಯಮೂರ್ತಿ ನಾಗಮೋಹನ್ ದಾಸರ ವರದಿ ಏನು ಸಲ್ಲಿಸ್ತಾರೆ, ಜಾತಿ ಗಣತಿನ ಮಾಡಿದ್ರು. ತಮಗೂ ಗೊತ್ತಿದೆ, ನಮಗೆ ಗೊತ್ತಿದೆ, ಜಾತಿ ಗಣತಿ ಕರೆಕ್ಟ್ ಮಾಡಿದಾರ? ಒಂದೊಂದು ಮನೆಯಲ್ಲಿ ಎರಡೆರಡು ದಿವಸ ಒಂದು ಮನೆ ಭೀ ಮಾಡಿಲ್ಲ ಅವರು ಕಂಪ್ಲೀಟಾಗಿ. ಈಗ ನಾನಿರೋದು ನೃಪತುಂಗ ಕಾಲನಿಯಲ್ಲಿ, ನಮ್ಮಲ್ಲಿ ಯಾರೂ ಬಂದೇ ಇಲ್ಲ. ಇದು ಯಾವ ಆಧಾರದ ತಾರಾತೂರಲ್ಲಿ ಒಂದು ಸ್ಪಷ್ಟೀಕರಣ ಕೊಡಲಾರ್ದೆ ಇಂಥ ಒಂದು ಜೇನುಗೂಡಿಗೆ ಕೈ ಹಾಕಿದಾರಲ್ಲ, ಇವ್ರ ನ್ಯಾಯನ, ಇವ್ರಿಗೆ ನೈತಿಕ ಇದೇನಾ ಇವು ಎಲ್ಲ? ಮತ್ತು ಅದರ ಜೊತೆಯಲ್ಲಿ ಈ ನಾವು ಟಚೇಬಲ್ ಅನ್ಟಚೇಬಲ್ ಅಂತ ಯಾವಾಗಲಿಂದ ಟಚೇಬಲ್ ಆದೆವು? ಈಗ ಹೋಗಿ ತಾಂಡಾಗ ಹೋಗಿ ನೋಡಿದ್ದಾರೆ ಇವರು, ಎಲ್ಲ ಒಂದು ಹಟ್ಟಿಗೆ ಹೋಗಿ ನೋಡಿದ್ದಾರೆ, ನಮ್ಮ ಬೋಯಿ ಸಮಾಜ ಓಣಿಗೆ ಹೋಗಿ ನೋಡಿದ್ದಾರೆ ಇವರು. ಇವತ್ತು ಯಾರು ಕಷ್ಟಪಟ್ಟು ಅತಿ ಹೆಚ್ಚಿನ ಶ್ರಮಜೀವಿಗಳು ಅಂದ್ರೆ ಇವು ನಾಲ್ಕೈದು ಜಾತಿಗಳು ಅದಾವ. ಇವತ್ತು ಎಲ್ಲ ನಮ್ಮ ತಾಯಿಯವರು ಬೋಯಿ ಸಮಾಜದವರು ಯಾವುದೇ ಒಂದು ಕಲ್ಲು ಹೊಡಿಬೇಕು, ಯಾವುದೇ ಒಂದು ಕಟ್ಟಡ ಮಾಡಬೇಕು ಅಂತಂದ್ರೆ ನಮ್ಮ ಬೋಯಿ ಸಮಾಜದವ್ರು ಮಾಡ್ತಾರೆ. ಅದೇ ರೀತಿ ನಮ್ಮ ಸಮಾಜ ಯಾವುದೇ ಒಂದು ಹೊಸ ಬಿಲ್ಡಿಂಗ್ ಮಾಡಬೇಕು, ನಮ್ಮ ಹೆಣ್ಮಕ್ಳು, ನಮ್ಮ ತಾಯಿಯರು, ನಮ್ಮ ಅಕ್ಕಂದಿರು, ನಮ್ಮ ಅಣ್ಣ ತಮ್ಮಂದಿರು ಕೆಲಸ ಮಾಡ್ತಾನೆ ಆಗಲ್ಲ. ಒಂದು ರೈತರಂತ ಎಲ್ಲರೂ ಹೇಳ್ಕೊತಾರ, ರೈತರದಾಗ ಇವು ಮೂರು ನಾಲ್ಕು ಜಾತಿ ಬಿಟ್ರೆ ಅಂದ್ರೆ 80% ಹೊಲ ಯಾರ್ದೇ ಇರಬೇಕು, ಆದರೆ ಕೆಲಸ ಮಾಡುವಂಥ ಜಾತಿಗಳು, ಶ್ರಮಿಸುವಂಥ ಜಾತಿಗಳು ಇವೇ ಬಂಜಾರ, ಬೋಯಿ, ಕೊಂಚ, ಕೊರ್ಮ. ಅದಕ್ಕೆ ಸರ್ಕಾರ ಇದು ಏನು ಮಾಡ್ಯಾರಲ್ಲ, ಇದು ಯಾರ ದಬ್ಬಾಳಿಕೆಯಲ್ಲಿ ಮಾಡ್ಯಾರ, ಏನು ಮಾಡ್ಯಾರ, ಅದನ್ನು ವಾಪಸ್ ತಗೋಬೇಕು. ಒಂದು ವೇಳೆ ವಾಪಸ್ ತಗೊಂಡ್ರೆ ಉಗ್ರ ಹೋರಾಟ ಮಾಡೇ ಮಾಡ್ತೇವೆ. ಈ ಜಾತಿಗಳು ಯಾರಿಗೆ ಕೆಣ್ಕೋದಲ್ಲ, ಬಟ್ ಕೆಣ್ಕ ಸುಮ್ಮ ಕೊಡುವಂಥ ನಾವು ಆ ಮಟ್ಟದವ್ರು ಭೀ ಅಲ್ಲ. ಹೀಗಾಗಿ ಮತ್ತೆ ಈಗ ಅವರು ಮನ ಪರಿವರ್ತನೆ ಮಾಡ್ಕೊಂಡು ಇದನ್ನು ಕೈ ಬಿಡಬೇಕು. ಈ ಏನು ಕ್ಯಾಬಿನೆಟ್ನಿಂದ ತಂದಿದಂತ ಕೈ ಬಿಡಬೇಕು. ಇದ್ರ ಜೊತೆಗೆ ಮತ್ತು 10ನೇ ತಾರೀಕು ಬೃಹತ್ ಇಲ್ಲಿ ಎಲ್ಲ ಕರ್ನಾಟಕದ ನಮ್ಮೆಲ್ಲ ಸಮುದಾಯಗಳು ಇವು ಬೋವಿ, ಕೊಂಚ, ಕೊರಮ, ನಮ್ಮಾಣಿ ಮತ್ತು ಇನ್ನಿತರ ನಮ್ಮ ಅಲೆಮಾರಿಗಳ ಜನಾಂಗ ಸೇರಿ 10ನೇ ತಾರೀಕು ಫ್ರೀಡಮ್ ಪಾರ್ಕ್ನಲ್ಲಿ ಎಲ್ಲ ಒಂದು ರಾಜ್ಯ ಮಟ್ಟದ ಒಂದು ಹೋರಾಟ ಮಾಡ್ತೇವೆ. ಆವಾಗ ನಮ್ಮ ಶಕ್ತಿ ಏನದ, ಈ ಪ್ರಮುಖ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ ಅಂದಂಗೆ ಆಗಿತ್ತು. ಆಮೇಲೆ ಸರ್ಕಾರ ಎಷ್ಟು ಬಿಸಿ ಮುಟ್ಟದ ಅವಾಗ ಗೊತ್ತಾಗ್ತದೆ. ನಾ ಬಿಜೆಪಿ ಮುಖಂಡ.